Welcome to Learn Kannada channel. ಇವತ್ತು ನಾನು ನಿಮಗೆ Class 8 text book ಇದೆ ಹೆಸರು ನುಡಿ ಕನ್ನಡ. ಅದರಲ್ಲಿ ಕಾಮನ ಬಿಲ್ಲು ಕಮಾನು ಕಟ್ಟಿದೆ ಈ ಪದ್ಯ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಪ್ರವೇಶ. ನಿಸರ್ಗ ಕವಿಗಳಿಗೆ ಸ್ಫೂರ್ತಿಯ ಅಗರ. ನಿಸರ್ಗ ಒಂದು ಕವಿಗಳಿಗೆ ಸ್ಫೂರ್ತಿ ತಂದು ಕೊಡುವಂಥದ್ದು ಅಗರ. ಪ್ರಕೃತಿಯ ಅನೇಕ ಅಂಶಗಳನ್ನು ತಮ್ಮ ಕವಿತೆಗಳಲ್ಲಿ ಕವಿಗಳು ಬಿಚ್ಚಿಟ್ಟಿದ್ದಾರೆ. ನಮ್ಮೆಲ್ಲ ಪ್ರಕೃತಿಯ ಅನೇಕ ಅಂಶಗಳುಂಟಲ್ಲ, ಅದನ್ನೆಲ್ಲ ಕವಿ ಈ ಪದ್ಯದ ಮುಖಾಂತರ ಹೇಳಿದ್ದಾರೆ. ಆಕಾಶ, ಸೂರ್ಯ, ನದಿ, ಸಮುದ್ರ, ಕೆರೆ, ತೋಟ, ಬೆಟ್ಟ ಗುಡ್ಡ, ಕಾಡು ಮೇಡು ಮುಂತಾದವುಗಳನ್ನು ಕಂಡು ಕವಿಯ ಮನಸ್ಸು ಗರಿಗೆದರುತ್ತದೆ. ಇದನ್ನೆಲ್ಲ ನೋಡಿ ಕವಿ ಮನಸ್ಸು ಏನಾಗುತ್ತೆ? ಗರಿಗೆದರುತ್ತದೆ. ಇದೇ ರೀತಿ ಪ್ರಕೃತಿಯ ಒಂದು ಅಚ್ಚರಿ ಎಂದರೆ ಮಳೆಗಾಲದಲ್ಲಿ ಆಕಸ್ಮಿಕವಾಗಿ ಹುಟ್ಟುವ ಕಾಮನ ಬಿಲ್ಲು. ಮಳೆಗಾಲದಲ್ಲಿ ಬರುವಂಥದ್ದೊಂದು ಕಾಮನ ಬಿಲ್ಲು. ಏಳು ಬಣ್ಣಗಳಿಂದ ಕೂಡಿದ ಇದು ಭೂಮಿಗೂ ಆಕಾಶಕ್ಕೂ ಸೇತುವೆ ನಿರ್ಮಿಸಿರುವ ರೀತಿ ಆಕರ್ಷಕವಾಗಿತ್ತೆ. ಸೆವೆನ್ ಕಲರ್ಸಿಂದ ಕೂಡಿದೆ. ಅದೇನು ಮಾಡುತ್ತೆ? ಭೂಮಿಯಿಂದ ಏನೇ ಭೂಮಿ ಮತ್ತು ಆಕಾಶಕ್ಕೆ ಒಂದು ಸೇತುವೆ ಮಾಡಿದ ಥರ ಏಳು ಕಲರಿಂದ ಕೂಡಿರುತ್ತೆ. ಈ ನೋಟವು ಯಾರನ್ನೇ ಆದರೂ ಕುಣಿದು ಕುಪ್ಪಳಿಸುವಂತೆ ಮಾಡುತ್ತದೆ. ಇದನ್ನು ನೋಡಿದ ತಕ್ಷಣ ಮಕ್ಕಳು ಕೂಡ ಎದ್ದು ಕುಣಿತಾರೆ, ದೊಡ್ಡವರಿಗೂ ಖುಷಿ ಅನಿಸುತ್ತೆ. ಬಿಲ್ಲಿನಾಕಾರದ ಈ ಮಳೆ ಬಿಲ್ಲಿನ ಮನಮೋಹಕ ವೈಚಿತ್ರ್ಯಗಳನ್ನು ಪ್ರಸ್ತುತ ಕವನ ತೆರೆದಿಡುತ್ತದೆ. ಕಾಮನ ಬಿಲ್ಲು ಕಮಾನು ಕಟ್ಟಿದೆ ಮೋಡದ ನಾಡಿನ ಬಾಗಿಲಿಗೆ. ಏನೇ ಕಾಮನ ಬಿಲ್ಲು ಕಮಾನು ಕಟ್ಟಿದೆ, ಏನೇ ತೋರಣ ಮಾಡಿ ಏನು ಮಾಡಿದೆ? ತೋರಣದ ಥರ ಕಟ್ಟಿದೆ. ಎಲ್ಲಿಗೆ? ಮೋಡದ ನಾಡಿನ ಬಾಗಿಲಿಗೆ. ಬಣ್ಣಗಳೇಳನ್ನು ತೋರಣ ಮಾಡಿದೆ, ಕಂದನ ಕಣ್ಣಿಗೆ ಚಂದವ ನೋಡಿದೆ. ಏಳು ಬಣ್ಣಗಳು ತೋರಣ, ನಾವು ಮನೆಗೆ ತೋರಣ ಕಟ್ತೇವಲ್ಲ, ಆ ಥರದಲ್ಲಿ ಕಾಣ್ತಾ ಉಂಟು. ಹಣ್ಣಿನ ಹೂವಿನ ಹೊನ್ನನ್ನು ಕೂಡಿದೆ, ಮಕ್ಕಳಿಗೋ ಕುಳಿಯಾಟವನಾಡಿದೆ. ಹಣ್ಣಿನ ಅಂದರೆ ಬೇರೆ ಬೇರೆ ಕಲರಿದು ಹಣ್ಣು, ಬೇರೆ ಬೇರೆ ಕಲರಿದು ಹೂವಿನ ಥರ ಕಾಣ್ತಾ ಉಂಟು. ಮಕ್ಕಳಿಗೆ ಹೋಕುಳಿ ಆಟ, ಹೋಕುಳಿ ಆಟ ಅಂದರೆ ಹೋಲಿ, ಹೋಲಿ ಕಲರ್ ಥರ ಕಾಣ್ತಾ ಇದೆ ಅಂತೇಳಿ. ತೆಂಗಿನ ತೋಟದ ಬುಡದಲ್ಲಿ ಮೂಡಿದೆ, ಭೂಮಿಗೆ ಬಾನಿಗೆ ಸೇತುವೆ ಹೂಡಿದೆ. ಎಲ್ಲಿ ಮೂಡಿದೆ? ತೆಂಗಿನ ತೋಟದ ಬುಡದಿಂದ ಹಿಡಿದು ಅಲ್ಲಿಂದ ಮೂಡಿ ಆಕಾಶದ ಮೇಲೆ ಕಾಣ್ತಾ ಉಂಟು. ಮೋಡದ ನಾಡಿನ ಬಾಗಿಲಿಗೆ, ಏನೇ ತೆಂಗಿನ ತೋಟದಿಂದ ಹಿಡಿದು ಮೋಡ ಆಕಾಶದ ತನಕ ಅದು ತೋರಣದ ಥರ ಕಾಣ್ತಾ ಉಂಟು.
ಕವಿ ಪರಿಚಯ. ಈಗ ಅರ್ಥಗಳನ್ನು ಹೇಳ್ತೀನಿ. ಹೂಡು ಯಾನೆ ಉಣಿಸು, ಓಕುಳಿ, ಓಕುಳಿ ಅಂದರೆ ಏಳು ಬಣ್ಣ, ಕೆಮಾನು ಅರ್ಧ ಚಂದ್ರಾಕೃತಿಯ ರಚನೆ, ತೋರಣ ಅಲಂಕಾರ, ಬಾಗಿಲಿಗೆ ನಾವು ಆರಕ ಮಾಡ್ತೀವಲ್ಲ ಅದು, ಬಾನು ಅಂದರೆ ಆಕಾಶ, ಬಿಲ್ಲು ಯಾನೆ ಬಾಣವನ್ನು ಬಿಡಲು ಬಳಸುವ ಸಲಕರಣೆ, ಬುಡ ಮರದ ತಳ ಯಾ ಮರದ ಬೊಡ್ಡೆ, ಸೇತುವೆ ಯಾನೆ ನದಿ ಮೊದಲಾದವುಗಳನ್ನು ದಾಟಲು ಕಟ್ಟಿರುವ ರಚನೆ, ಒನ್ನು ಯಾನೆ ಚಿನ್ನಯ ಸಂಪತ್ತು. ಇದ್ರ ಕ್ವಶನ್ ಆನ್ಸರ್ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಮಾಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಹಂಚ್ಕೊಳ್ಳಿ. ಅದೇ ಥರ ನಾನು ಇದು ಸೇಮ್ ಪೋಯಮನ್ನು ಹಿಂದಿಲೂ ಎಕ್ಸ್ಪ್ಲೇನ್ ಮಾಡಿ ಹಾಕಿದ್ದೀನಿ. ಯಾರಾದರೂ ನಿಮ್ಮ ಹಿಂದಿಯವರಿದ್ದರೆ ಅವರಿಗೆ ನೀವು ನನ್ನ ಲಿಂಕ್ ಕಳಿಸ್ಬೋದು. ಯಾ Learn Kannada with Jayanthi ಅಂತ ಹಾಕಿದರೆ ನನ್ನ ಎಲ್ಲ ವೀಡಿಯೋಸ್ ಬರುತ್ತೆ. Thank you.